ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲ್ ಫಸ್ಟ್ ಟೈಮ್ ಯಾರಾದರೂ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನಾನಿಲ್ಲಿ ದೋಸೆಯನ್ನು ಮಾಡ್ತಾ ಇದ್ದೇನೆ, ನೀರು ದೋಸೆಯನ್ನು ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಇದು ತೆಂಗಿನಕಾಯಿ ಹಾಕಿದರೆ ತುಂಬ ಒಳ್ಳೆ ಟೇಸ್ಟ್ ಆಗ್ತದೆ. ಈ ಹೀಗೆ ಪದಾರ್ಥ ಇಲ್ಲದೆ ಕೂಡ ನಮಗೆ ತಿನ್ಬೋದು. ತುಂಬ ಒಳ್ಳೆ ಸಾಫ್ಟಾಗಿ ಬರ್ತದೆ. ಇದು ನಿನ್ನೆ ಕೊಯ್ದ ಪಪ್ಪಾಯ ಆಯಿತಾ, ನಾನಿವತ್ತು ಕಟ್ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆ ಹಣ್ಣಾಗಿದೆ ನೋಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಬೇಕು, ಇನ್ನೂ ಕೂಡ ತುಂಬ ಒಳ್ಳೆಯದು. ಮಕ್ಕಳಿಗೆಲ್ಲ ತುಂಬ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕೊಟ್ಟರೆ ಇದೆ ಅಲ್ವಾ, ತುಂಬ ಒಳ್ಳೆಯದು. ಕ್ರಿಮಿ ದಂತು ಹುಳ ಎಲ್ಲ ಇರ್ತದಲ್ಲ, ಅದೆಲ್ಲ ಹೋಗ್ತದೆ. ಒಳ್ಳೆ ಮನೆ ಮದ್ದಂದರೆ ಇದೆ ಮಕ್ಕಳಿಗೆ. ನೋಡಿ ಎಷ್ಟು ಬೀಜ ಇದೆ. ಈ ಪಪ್ಪಾಯ ಬೀಜದಲ್ಲಿ ಒಂದು ಮನೆಮದ್ದು ಉಂಟು, ಏನು ಗೊತ್ತುಂಟಾ? ಪಪ್ಪಾಯ ಬೀಜವನ್ನು ಒಣಗಿಸಿ ಪೌಡರ್ ಮಾಡಿಕೊಳ್ಬೇಕು. ಪೌಡರ್ ಮಾಡಿ ಆದಮೇಲೆ ತೆಂಗಿನ ಎಣ್ಣೆ ಇದೆ ಅಲ್ಲ, ಅದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಗಾಯ ಆದರೆ ಎಲ್ಲ ಹಚ್ಚಬೇಕು. ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ದೊಡ್ಡ ದೊಡ್ಡ ಗಾಯ ಅಲ್ಲ, ಚಿಕ್ಕ ಪುಟ್ಟ ಗಾಯ ಆದರೆ ಒಳ್ಳೆ ಮನೆಮದ್ದು ಇದು. ಇಲ್ಲಿ ನೋಡಿ, ಅವತ್ತು ಕುಸಿದು ಹೋಗಿತ್ತಲ್ಲ ಜಾಗ, ಅದರಲ್ಲಿ ತರಕಾರಿಯ ಇದು ಮಾಡಿ ಹಾಕಿದ್ದಾರೆ ನೋಡಿ ಅಲ್ಲಿ ಕೆಳಗಡೆ. ಎಂಥ ತರಕಾರಿ ಅಂತ ಗೊತ್ತಿಲ್ಲ, ಯಾರು ಹಾಕಿದಂತಲೂ ಗೊತ್ತಿಲ್ಲ. ಅಲ್ಲಿ ಇಲ್ಲಿ ಕೂತ್ಕೊಂಡು ಗಾಳ ಕೂಡ ಹಾಕ್ತಾರೆ. ಮತ್ತು ತರಕಾರಿ ಅವತ್ತು ಕೂಡ ತರಕಾರಿ ಮಾಡಿದರು, ಇಲ್ಲೇ ಅಲ್ಲ, ಅದು ಆ ಬದಿಯಲ್ಲಿ. ಈ ಸಲ ಇಲ್ಲಿ ಮಾಡಿದ್ದಾರೆ. ಒಂದು ತೆಂಗಿನ ಮರ ನೋಡಿ. ಕರುವಿನ ಕಣ್ಣಿಗೆ ಏನೋ ತಾಗಿದೆ ನೋಡಿ, ನೀರು ಇಳೀತಾ ಉಂಟು ಪಾಪ.
ಜೀರಿಗೆ ಮೆಣಸು ನೋಡಿ ಎಷ್ಟಾಗಿದೆ. ಅಂಗಡಿಯಲ್ಲೆಲ್ಲ ಇದಕ್ಕೆ ತುಂಬ ರೇಟ್ ಇದೆ ನೋಡಿ. ತುಂಬ ಒಳ್ಳೆ ಆಗ್ತದೆ ಇದಕ್ಕೆ ಪದಾರ್ಥಕ್ಕೆಲ್ಲ ಹಾಕಿದರೆ, ಮೀನಿನ ಪದಾರ್ಥಕ್ಕೆಲ್ಲ. ಇಲ್ಲಿ ನೋಡಿ ಲವಂಗ, ಇದು ಕೊಯ್ಲಿಕ್ಕಾಗಲಿಲ್ಲ, ದೊಡ್ಡ ಆಗ್ತಾ ಬರ್ತಾ ಇದೆ, ಮತ್ತೆ ಒಣಗಿಸಿ ಯೂಸ್ ಮಾಡಿಕೊಳ್ಬೋದು.
ಇಲ್ಲಿ ನೋಡಿ ಲವಂಗ ಆಗಿದೆ. ಕೊಯ್ಲಿಕ್ಕಾಗ್ಲಿಲ್ಲ, ಚಿಕ್ಕ ಆದದ್ದಷ್ಟೇ.
ಈಗ ಆಗಲಿಲ್ಲ ಅದು ಕೊಯ್ಲಿಕ್ಕೆ, ಇನ್ನು ಸ್ವಲ್ಪ ದಿನ ಹೋಗಬೇಕು.
ಇಲ್ಲಿ ಉಂಟು ಮೇರೆ ಮರದಲ್ಲೆಲ್ಲ, ಕಾಣ್ತದೆಲ್ಲ ನಿಮಗೆ ಗೊತ್ತಿಲ್ಲ. ಒಣಗಿಸಿ ಇನ್ನು
ಕಾಣ್ತದಿಲ್ವ ಗೊತ್ತಿಲ್ಲ ನಿಮಗೆ, ಬಿಸಿಲಲ್ವಾ, ಅದು ಬಿಸಿಲು ಮೊಬೈಲ್ನ ಇದು ಕ್ಯಾಮರಕ್ಕೇ ಹೊಡೆಯುತ್ತದೆ.
ಪದಾರ್ಥಕ್ಕೆಲ್ಲ ಆಗ್ತದೆ ಅಲ್ಲ, ಚಿಕನಿಗೆ ಅದಕ್ಕೆ ಇದಕ್ಕೆಲ್ಲ.
ಇವತ್ತು ಸಂಡೇ, ತಾರೀಕು ಎರಡು ಮಾರ್ಚ್. ಇವತ್ತು ಬೆಳಿಗ್ಗೆ ಬೇಗ ಬಿಸಿಲು ಬಂದಿದೆ ಆಯಿತಾ, ಸೆಕೆಯಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ದನಗಳು ಕರುಗಳು ಎಲ್ಲ ಮೇಯುವುದೇ ಇಲ್ಲ, ಸುಮ್ಮನೆ ಮಲಗ್ತದೆ ನೆರಳಿಗೆ. ಅಂದರೆ ಅಷ್ಟೊಂದು ಬಿಸಿಲು ಅವುಗಳಿಗೂ ಕೂಡ ಸಹಿಸ್ಲಿಕ್ಕೆ ಆಗೋದಿಲ್ಲ, ನಮಗೇ ಸಹಿಸ್ಲಿಕ್ಕೆ ಆಗೋದಿಲ್ಲ. ನೋಡಿ, ನಾನು ನದಿಯ ಪಕ್ಕ ಎಲ್ಲ ಕೆಲಸ ಬೇಗ ಮುಗಿಸಿ ನದಿಯ ಪಕ್ಕ ಬಂದು ಕೂತಿದ್ದೇನೆ. ಆದರೂ ಕೂಡ ಸ್ವಲ್ಪ ಕೂಡ ಗಾಳಿ ಇಲ್ಲ. ಆದರೆ ಕೆಲವರು ಹೇಳ್ತಿದ್ರು, ನಿಮಗೆ ನದಿ ಉಂಟು ಹತ್ತಿರ, ತೋಟ ಎಲ್ಲ ಇದೆ, ತುಂಬ ತಂಪು ಅಲ್ವಾ ಅಂತೇಳಿ. ತೋಟಕ್ಕೆ ಹೋದರೆ ತಂಪು ಹೌದು, ಆದರೆ ಇದು ನದಿಯ ನದಿಯ ನೀರು ತುಂಬ ಬಿಸಿ ಆಗ್ತದೆ ಈಗ ಈಗ ಈ ಬಿಸಿಲಲ್ಲಿ ಅಷ್ಟೊಂದು ಬಿಸಿಲಿದೆ ಅಲ್ವಾ. ಹಾಗೆ ಆ ನೀರು ಬಿಸಿಯಾದರೆ ಆಚೆಯಿಂದ ಬರುವ ಗಾಳಿ ಕೂಡ ಬಿಸಿಯಾಗಿರ್ತದೆ. ನೋಡಿ, ಈಗ ಸ್ವಲ್ಪ ಗಾಳಿ ಬಂತು, ಅದು ಕೂಡ ತುಂಬ ಬಿಸಿ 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 ಬರ್ತಾ ಉಂಟು ಗಾಳಿ ಕೂಡ. ಎಲ್ಲೂ ನಿಲ್ಲಿಕ್ಕಾಗುದಿಲ್ಲ, ಗಾಳಿ ಕೂಡ ಇಲ್ಲ. ಅಪರೂಪಕ್ಕೊಮ್ಮೆ ಹತ್ತು ನಿಮಿಷಕ್ಕೊಮ್ಮೆ ಒಂದು ಗಾಳಿ ಬರ್ತದೆ, ಆಗ ತುಂಬ ತಂಪಾಗಿ ಖುಷಿ ಆಗ್ತದೆ. ಅದು ತಂಪಂದರೆ ತುಂಬ ಏನು ತಂಪಿಲ್ಲ, ಸೆಕೆ ಇದೆ ಅಲ್ವಾ, ಹಾಗೆ ಗಾಳಿ ಕೂಡ ಬಿಸಿ ಬಿಸಿಯೇ ಬರ್ತಾ ಇದೆ. ಆ ಕಡೆ ನದಿಯ ಆ ಕಡೆಯಿಂದ ಬರುದಲ್ವ. ಇವತ್ತು ನಾನು ನಿಮಗೊಂದು ಸರ್ಪ್ರೈಸ್ ಹೇಳಲಿಕ್ಕುಂಟು. ಅದು ಇಷ್ಟು ದಿವಸ ನಾನು ಹೇಳಿರಲಿಲ್ಲ, ಬಟ್ ವಿಡಿಯೋ ಎಲ್ಲ ನಾನು ತೋರಿಸಿದ್ದೆ ಜಸ್ಟ್ ಜಸ್ಟ್ ಮೇಲಿಂದ ಮೇಲಿಂದ. ಆದರೆ ಏನು ಯಾರದ್ದು ಎಂತ ಅಂತ ಹೇಳಿರಲಿಲ್ಲ. ಆದರೆ ಇವತ್ತಿನ ಈ ಬ್ಲಾಗಲ್ಲಿ ನಾನು ಹೇಳ್ತೇನೆ ಏನು ವಿಷಯ ಅಂತೇಳಿ, ಸರ್ಪ್ರೈಸ್ ಏನಂತೇಳಿ ಎಂಡ್ ತನಕ. ಇವತ್ತು ಯಾವ ರೆಸಿಪಿ ಕೂಡ ನಾನು ಮಾಡಿ ಹಾಕ್ತಾಯಿಲ್ಲ, ನನಗೆ ಟೈಮ್ ಕೂಡ ಸಿಗಲಿಲ್ಲ. ಇವತ್ತು ಸಂಡೇ ಅಲ್ವಾ, ಪೂಜೆಗೆ ನಿನ್ನೆ ಹೋಗಿದ್ದೆ, ಆದರೆ ಬೆಳಿಗ್ಗೆ ಬೇರೆ ಎಲ್ಲ ಕೆಲಸ ಇತ್ತು, ಹಾಗೆ ನನಗೆ ರೆಸಿಪಿ ಏನು ಮಾಡಿ ಹಾಕಲಿಕ್ಕೆ ಆಗಲಿಲ್ಲ. ನಾಳೆ ಹಾಕ್ತೇನೆ ನಾನು ರೆಸಿಪಿ ರೆಸಿಪಿ ಮಾಡಿ. ಹಾಗೆ ಇವತ್ತು ಸ್ವಲ್ಪ ರೆಸ್ಟ್. ಹಾಗೆ ಮಕ್ಕಳ ಮನೆಯಲ್ಲಿದ್ದರೆ ಒಂದು ಕೆಲಸ ಕೂಡ ಆಗೋದಿಲ್ಲ, ಅವರ ಹಿಂದೆ ಆಗ್ತದೆ, ಬೊಬ್ಬೆ ಹಾಕಲಿಕ್ಕೆ ಹಾಗೆ ಹೀಗೆ ಅಂತೇಳಿ. ಹಾಗಾಗಿ ನನಗೆ ಎಂತ ಕೂಡ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಹಾಗೆ ನಾಳೆ ನಾನು ರೆಸಿಪಿ ಮಾಡಿ ಹಾಕ್ತೇನೆ. ಇವತ್ತು ಎಂತ ಕೆಲವರಿಗೆ ಗೊತ್ತಿರ್ಬೋದು, ಇದು ಚಿನ್ನ ಬೆಳ್ಳಿ ಎಲ್ಲ ಕೆಲವರು ಇದರಲ್ಲಿ ಶ್ಯಾಂಪಲ್ಲಿ ಅಥವಾ ಸೋಪಲ್ಲಿ ಎಲ್ಲ ಕೆಲವರು ತೊಳೀತಾರೆ. ಆದರೆ ಅದಕ್ಕಿಂತ ಒಳ್ಳೆಯದು ನೊರೆಕಾಯಿ ಅಂತೇಳಿ ನಿಮಗೆ ಗೊತ್ತಿರ್ಬೋದು, ಮೊದಲೆಲ್ಲ ಅದೇ ಇದ್ದದ್ದು. ನೋಡಿ ಇದು, ನೋಡಿ ಇದು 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 ಚಿನ್ನ, ಇದು ಚಿನ್ನ ತೊಳೆಯುವಂಥದ್ದೇ. ಇದರಲ್ಲಿ ಯಾವುದು ಕೂಡ ಕೆಮಿಕಲ್ ಅದು ಇದು ಏನಿಲ್ಲ. ಇದು ಬೆಳ್ಳಿ ಚಿನ್ನ ಅಂಥದ್ದೆಲ್ಲ ಅದೆಲ್ಲ ತೊಳೆಯೋದು. ಮೊದಲೆಲ್ಲ ಇದನ್ನೇ ಉಪಯೋಗಿಸ್ತಿದ್ದದ್ದು ಎಲ್ಲದಕ್ಕೂ. ಬಟ್ಟೆ ವಾಶ್ ಮಾಡಲಿಕ್ಕೆ, ತಲೆಗೆಲ್ಲ ಹಾಕಲಿಕ್ಕೆ ಮೊದಲಿನವರೆಲ್ಲ ಹೇಳ್ತಿದ್ರು, ಅಮ್ಮನವರೆಲ್ಲ. ಆದರೆ ಈಗ ಇಲ್ಲ, ಸೋಪ್ ಅದು ಇದೆಲ್ಲ ಇದೆ ಅಲ್ವಾ. ಆದರೆ ಇದು ಇದು ನೋಡಿ ಹಸಿ ಉಂಟು, ಒಣಗಿಸಬೇಕಷ್ಟೆ. ಆದರೆ ಇದು ಒಣಗಿದ್ದಾಯ್ತಾ ನೋಡಿ, ಇದು ಒಣಗಿದ್ದು. ಈ ಥರ ಹೀಗೆ ಒಣಗಬೇಕು. ಒಣಗಿಸಿ ಮತ್ತು ನಾವು ಚಿನ್ನ ಬೆಳ್ಳಿ ಅದನ್ನೆಲ್ಲ ತೊಳಿಬೇಕು. ಆದರೆ ಚಿನ್ನ ಕರಗುದಾಗಲಿ ಬೆಳ್ಳಿ ಕರಗುದಾಗಲಿ ಕರಗುದಾಗಲಿ ಅದು ಎಂತ ಕೂಡ ಇದರಲ್ಲಿ ಆಗೋದಿಲ್ಲ. ಶ್ಯಾಂಪು ಅದೆಲ್ಲ ಯೂಸ್ ಮಾಡಿದರೆ ಅದರ ಕರಗ್ತದೆ ಅದು. ಮತ್ತು ಒಮ್ಮೆ ನೋಡುವಾಗ ಮಾತ್ರ ಶೈನಿಂಗ್ ಥರ ಕಾಣೋದು, ಮತ್ತು ಅದರ ಇದು ಹಾಗೆ ಇದು ಕಲ್ಲರೆಲ್ಲ ಹೋಗ್ತದೆ, ಮತ್ತು ರಿಟರ್ನ್ ಅದೇ ರೀತಿ ಆಗ್ತದೆ, ಸವೀತದೆ ಅದು. ಹಾಗೆ ಕೆಲವರಿಗೆ ಇದು ಗೊತ್ತಿರ್ಬೋದು, ನೊರೆಕಾಯಿ ಅಂತ ಹೇಳ್ತಾರೆ. ಒಂದು ಎರಡು ಇದು ಸ್ವಲ್ಪ ಗುದ್ದಿ ಅದನ್ನು ನೀರು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದು ಬ್ರಷಲ್ಲಿ ಇದು ಮಾಡಿದರೆ ತುಂಬ ಕ್ಲೀನ್ ಆಗ್ತದೆ. ಯಾರಾದರೂ ಗೊತ್ತಿಲ್ಲದಿದ್ದರೆ ಎಲ್ಲಾದರೂ ಸಿಕ್ಕಿದರೆ ತಗೊಂಡು ಬನ್ನಿ. ಇಲ್ಲಿ ನಮಗೆ ಉಂಟು ಒಂದು ಮರ ಉಂಟು, ಇಲ್ಲಿ ನಮ್ಮ ಹತ್ತಿರ ಅಲ್ಲ, ಬೇರೆ ಕಡೆ, ನಾನು ಅಲ್ಲಿಂದ ತಂದದ್ದು. ಮತ್ತು ಎಷ್ಟು ವರ್ಷ ಕೂಡ ಅದು ಒಣಗಿಸಿಟ್ಟರೆ ಏನಾಗೋದಿಲ್ಲ ಆಯಿತಾ, ಅದು ಹಾಗೆಯೇ ಇರ್ತದೆ. ಅದೇನು ಇದು ಹಾಳಾಗೋದು ಅದು ಇದು ಎಂತ ಇಲ್ಲ. ಅಲ್ಲಿ ಸ್ಟೇಟ್ ಬ್ಯಾಂಕಲ್ಲಿ ಮಂಗಳೂರಲ್ಲಿ ಕೆಲವರು ತಂದು ಮಾರ್ತಾರೆ. ನಿಮಗೆ ಯಾರಿಗಾದರೂ ಬೇಕಂತಾದರೆ ಇದ್ದರೆ, ನಾನೊಂದು ಎರಡು ಸಲ ನೋಡಿದ್ದೆ ಅಲ್ಲಿ ಮಾರುವುದನ್ನು, ಹಾಗೆ ಹೇಳಿದ್ದು. ನಿಮ್ಮ ಜೊತೆ ಯಾರಾದರೂ ಗೊತ್ತಿಲ್ಲದವರು ಇದ್ದರೆ, ಹಾಗೆ ಎಲ್ಲಾದರೂ ಇದ್ದರೆ ತಗೊಂಡು ಬನ್ನಿ. ಎಂತೆಲ್ಲ ಹಾಕಿ ತೊಳೆಯೋದಕ್ಕಿಂತ ಇದನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಇದು ಸರ್ಪ್ರೈಸ್ ವಿಷಯ ಅಂತ ಹೇಳಿದ್ದೆ ಅಲ್ಲ, ಅದು ಏನಿಲ್ಲ. ನಾನು ಎರಡು ಸಲ ನಿಮಗೆ ಒಂದು ಹೊಸ ಮನೆ ಕಟ್ಟುವಾಗ ಲಿಂಟಲ್ ಸ್ಲ್ಯಾಬ್ ಮತ್ತು ಮೇನ್ ಸ್ಲ್ಯಾಬ್ ಇರ್ತದಲ್ಲ, ಅದರದ್ದು ವೀಡಿಯೋ ಮಾಡಿ ಹಾಕಿದ್ದೆ. ಆದರೆ ಯಾರದ್ದು ಏನು ಎಂತ ಅಂತೇಳಿ ಹಾಕಿರಲಿಲ್ಲ. ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೇನೆ ನೋಡಿ. ಇದು ನಮಗೆ ಮನೆ ಆಗ್ತಾ ಉಂಟು. ನಾನು ಇದನ್ನು ಸರ್ಪ್ರೈಸ್ ಆಗಿ ಇಟ್ಟಿದ್ದೆ. ನೋಡಿ ಇಷ್ಟ ಆಗಿದೆ. ಇದು ಬ್ಯಾಕ್ ಸೈಡ್, ಸೈಡಿಗೆ ಇದು ಫ್ರಂಟ್ ಅಲ್ಲ. ನೋಡಿ ಇಷ್ಟು ಕೆಲಸ ಆಗಿದೆ. ಈಗ ಒಳಗಿಂದ ಕೆಲಸ ಆಗ್ತಾ ಉಂಟು, ಮೇಸ್ತ್ರಿಯವರದ್ದು ಸೀಲಿಂಗಿನ ಕೆಲಸ ಆಗ್ತಾ ಉಂಟು. ಹಾಗೆ ಇದು ನಿಮ್ಮ ಜೊತೆ ಶೇರ್ ಮಾಡುವ ಅಂತೇಳಿ ನಾನಿವತ್ತು ಶೇರ್ ಮಾಡಿದ್ದು. ಇದು ಇದನ್ನು ನಾನು ತೋರಿಸುವುದಿಲ್ಲ, ಅಂದರೆ ಎಲ್ಲ ಫುಲ್ ಕೆಲಸ ಫಿನಿಶ್ ಆದಮೇಲೆ ನಾನು ನಿಮ್ಮ ನಿಮಗೆ ತೋರಿಸ್ತೇನೆ ಮನೆಯನ್ನು. ಅಷ್ಟರ ತನಕ ಅದರಲ್ಲಿ ಇನ್ನೂ ತುಂಬ ಕೆಲಸ ಉಂಟು. ನಾನು ಸ್ಟಾರ್ಟಿಂಗಿಂದ ಆಗಲಿ, ನಾನು ವ್ಲಾಗ್ ಸ್ಟಾರ್ಟ್ ಮಾಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿಂದ ಮಾಡಿದಾಗಲೇ ಸ್ಟಾರ್ಟ್ ಮಾಡಿದರು. ಬಟ್ ನಾನು ಹೇಳಿರಲಿಲ್ಲ, ಬೇಡ ಮತ್ತೆ ಹೇಳುವ ಅಂತ ಹೇಳಿ. ಆದರೆ ಇವತ್ತು ಜಸ್ಟ್ ನಿಮಗೆ ತೋರಿಸಿದೆ. ಇನ್ನು ಅದರ ಫಿನಿಶ್ ಎಲ್ಲ ಫಿನಿಶಿಂಗ್ ಎಲ್ಲ ಆಗಲಿ ಕೆಲಸ ಎಲ್ಲ, ಆಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಇದೇ ಸರ್ಪ್ರೈಸ್ನ ವಿಷಯ ಅಂತ ಹೇಳಿದ್ದು ನಾನು ಹೇಗೆ ಹೇಳಿದೆ ಅಲ್ವಾ ನಿಮಗೆ ಇದೇ ವಿಷಯ. ಮತ್ತು ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ, ಯಾಕೆಂದರೆ ನನಗೇನು ಟೈಮ್ ಇಲ್ಲ, ಸ್ವಲ್ಪ ಕೆಲಸ ಅದು ಇದು ಅಂತೇಳಿ ಉಂಟು. ಮಕ್ಕಳಿಗೆ ಎಕ್ಸಾಮ್ ಹತ್ತಿರ ಉಂಟು, ಕಲಿಸ್ಲಿಕ್ಕುಂಟು, ಮತ್ತು ಬೇರೆ ಎಲ್ಲ ಸ್ವಲ್ಪ ಕೆಲಸ ಉಂಟು. ಹಾಗಾಗಿ ನಾಳೆಯ ಬೇರೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೇನೆ. ಮತ್ತು ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಬಾಯ್.